Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸಭೆಗೆ ಆಗಮಿಸಿ ಆಸೀನರಾಗಿರ್ತಕ್ಕಂಥ ನಮ್ಮ ನಾಯಕರು, jds ಪಕ್ಷದ ತಾಲೂಕು ಅಧ್ಯಕ್ಷರು, ಕೋಚಿಮುಲ್ ಮಾಜಿ ನಿರ್ದೇಶಕರು, ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು, ಕಾಡೇನಹಳ್ಳಿ ಡೈರಿಯ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಸಹ ಕೂಡ ನಮ್ಮ ಪ್ರೀತಿಯ ಅಣ್ಣನ ಸಮಾನರಾದ ಕಾಡೇನಹಳ್ಳಿ ನಾಗರಾಜಣ್ಣವರೇ, ಇದೇ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮುಲ್ಬಾಗಲ್ ತಾಲೂಕು ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಖ್ಯಾತ ವಕೀಲರು, ನಮ್ಮ ಪಕ್ಷದ ವಕ್ತಾರರು ಆಗಿರ್ತಕ್ಕಂಥ M S Srinivas Reddy sir ಅವರೇ, ಈ ಸಂಘದ ಅಧ್ಯಕ್ಷರು ನನ್ನ ಚಿರಪರಿಚಿತರು ಆಗಿರ್ತಕ್ಕಂಥ ತಿಮ್ಮರಾಜು ಅವರೇ, ಬ್ಯಾಟ್ನೂರು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು ಸೀನನ್ನವರೇ, ಮುಷ್ಟೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪೆದ್ದೂರು ವರದರಾಜನ್ನವರೇ, ಚಿನ್ನಲ್ಲಿ ಗೋಪಾಲನ್ನವರೇ, ಮುಷ್ಟೂರು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಮಣ್ಣವರೇ, ಎಚ್ ಬೈಪಲ್ಲಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರನ್ನವರೇ, ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರ ಸಂಘದ ಸದಸ್ಯರು, ಪೆದ್ದೂರು ಗ್ರಾಮದ ಹಾಲು ಉತ್ಪಾದಕರ ರೈತರು, ಈ ಗ್ರಾಮಸ್ಥರು, ಮಾಧ್ಯಮ ಮಿತ್ರರು ಮತ್ತು ಪತ್ರಿಕಾ ಮಿತ್ರರೇ, ಪೆದ್ದೂರಲ್ಲಿ ಯಾವಾಗಲೂ ಈಗ ಮೂರನೇ ವರ್ಷ ನಾನು ಅಣ್ಣವ್ರ ಜೊತೆ ಜನರಲ್ ಬಾಡಿ ಮೀಟಿಂಗ್ ಬರ್ತಾ ಇದ್ದೀನಿ. ಯಾವತ್ತೂ ಕೂಡ ವಿಶೇಷವಾಗಿರ್ತದೆ ಇಲ್ಲಿ. ಇವತ್ತು ಕೂಡ ಅದೇ ವಿಶೇಷ ಅಂದರೆ ಹಳೆ ಸದಸ್ಯರು ಮತ್ತು ಅಧ್ಯಕ್ಷರುಗಳಿಗೆ ಬೀಳ್ಕೊಡುಗೆ. ಈಗ ಒಂದು ಎರಡು ಮೂರು ತಿಂಗಳಾಯ್ತೇನೋ ಇಲ್ಲಿ ಚುನಾವಣೆಯಾಗಿ ಹೊಸ ಸದಸ್ಯರು ಹಾಗೂ ಅಧ್ಯಕ್ಷರು ಕೂಡ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಪೆದ್ದೂರು ಹಾಲ್ ಡೈರಿ ಯಾವತ್ತೂ ಕೂಡ ಲಾಭದಲ್ಲಿ ಕಂಡಿದ್ದೀನಿ ನಾನು. ಮೂರು ವರ್ಷ ಕೂಡ ಅದ್ರ ಹಿಂದೆ ಕೂಡ ಲಾಭ ಇದೆ ಅಂತ ಈಗ ಹೇಳ್ತಾ ಇದ್ರು. ಅತ್ಯುತ್ತಮವಾದ ಒಂದು ಡೈರಿಯಲ್ಲಿ ಪೆದ್ದೂರು ಡೈರಿ ಕೂಡ ಉದಾಹರಣೆ. ಪೆದ್ದೂರಲ್ಲಿ ಡೈರಿ ವಿಚಾರದಲ್ಲಿ, ಊರಿನ ವಿಚಾರದಲ್ಲಿ ಯಾರೂ ರಾಜಕೀಯ ಮಾಡಕ್ಕೆ ಬರಲ್ಲ, ರಾಜಕೀಯ ಮಾಡ್ತಾ ಇಲ್ಲ. ಅದಕ್ಕೆ ಒಳ್ಳೆ ತಾಲೂಕಲ್ಲಿ ಉತ್ತಮ ಸ್ಥಾನದಲ್ಲಿದೆ ಅಂತ ನಾನು ಬಯಸ್ತಾ ಇದ್ದೀನಿ. ಊರಿನ ವ್ಯವಹಾರದಲ್ಲಿ ಯಾವತ್ತು ರಾಜಕೀಯ ಮಾಡಿ ಮಾಡಿ ಅದಕ್ಕೆ ನಾವು ಸುಣ್ಣ ಬಳಸ್ತೀವೋ ಅವಾಗೇ ನಮ್ಮ ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗ್ಬೋದು. ರಾಜಕೀಯ ಇಲ್ಲದೆ ಈಗ ಊರಲ್ಲಿ ಎಪ್ಪತ್ತು ಪರ್ಸೆಂಟ್ ಜೀವನ ನಡೆಸ್ತಾ ಇರೋದು ಅಂದರೆ ನಾವು ಈ ಹೈನುಗಾರಿಕೆಯಲ್ಲಿ. ಅದರಿಂದ ನಮ್ಮಿಂದ ಒಬ್ಬರಿಗೆ ಒಳ್ಳೇದಾಗಲಿ, ಕೆಟ್ಟದ್ದನ್ನು ಮಾತ್ರ ಬಯಸಬಾರ್ದು ಯಾರೇ ಆಗಲಿ. ಅದಕ್ಕೆ ಒಳ್ಳೆ ಉತ್ತಮ ಗುಣಮಟ್ಟದಲ್ಲಿ ಸಾಕ್ತಾ ಇರುವ ಪೆದ್ದೂರು ಹಾಲು ಉತ್ಪಾದಕರ ಸಂಘಕ್ಕೆ ನಾನು ಮತ್ತೆ ನಿರ್ದೇಶಕರ ನಾಗರಾಜನ್ ಅವ್ರನ್ನ ಪೆದ್ದೂರು ಸಂಘಕ್ಕೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಇದಲ್ಲದೆ ಮುಷ್ಟೂರು ಪೆದ್ದೂರಲ್ಲಿ ಮಾತಾಡ್ತಾ ಇದ್ದೀನಿ. ಮುಷ್ಟೂರು ಪಂಚಾಯಿತಿ ಇರೋದ್ರಿಂದ ನನ್ನ ವೈಯಕ್ತಿಕ ಕೂಡ ಸ್ವಲ್ಪ ಮಾತಾಡಬೇಕಾಗುತ್ತೆ. ಮುಷ್ಟೂರು ಪಂಚಾಯಿತಿಯಲ್ಲಿ ರಾಜಕೀಯವಾಗಿ ನಾನು ಹೆಬ್ನಿ ಪಂಚಾಯಿತಿಯಲ್ಲಿ ಹದಿನೈದು ವರ್ಷದ ಹಿಂದೆಯಿಂದನೂ ನಮ್ಮ ಪಂಚಾಯಿತಿಯಲ್ಲೇ ರಾಜಕೀಯ ಮಾಡ್ತಾ ಇದ್ದೆ. ನನಗೆ ನಮ್ಮ ಅಧ್ಯಕ್ಷರು ನಾಗರಾಜನ್ ಅವರು, ಮಾನ್ಯ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು, ಮುಷ್ಟೂರು ಪಂಚಾಯಿತಿಯಲ್ಲಿ ನಾವು jds ಪಕ್ಷವನ್ನು ಬಲಪಡಿಸಬೇಕು, ನೀನು ಸ್ವಲ್ಪ ಹೆಬ್ನಿ ಕೂಡ ನೋಡಿಕೊಂಡು ಮುಷ್ಟೂರು ಪಂಚಾಯಿತಿಗೆ ಕೂಡ ಬಂದು ನೀನು ಸ್ವಲ್ಪ ಈ ನಮ್ಮ ಪಕ್ಷವನ್ನು ಬಲಪಡಿಸಬೇಕು ಅಂತ ಹೇಳ್ಬಿಟ್ಟು ನನಗೆ ಒಂದು ಜವಾಬ್ದಾರಿಯನ್ನು ನಮ್ಮ ಅಧ್ಯಕ್ಷರು ಕೊಟ್ಟಿರ್ತಾರೆ. ನಾನು ಹದಿನೈದು ವರ್ಷದ ಹಿಂದೆ ಮುನಾಂಜಪ್ಪನ್ಗೂ ನಮ್ಮ ಶಾಸ KOLAR ಶಾಸಕರ ಸಮೃದ್ಧಿ ಮಂಜಣ್ಣವರ ಎಲೆಕ್ಷನ್ ನಡೀತಾ ಇತ್ತು. ಆ ಚುನಾವಣೆಯಲ್ಲಿ ಕೊತ್ತೂರು ಮಂಜಣ್ಣವರು ಕೊತ್ತೂರು ಮಂಜಣ್ಣ ಅವರು ಮುನ್ನಾಂಜಪ್ಪ ಎಲೆಕ್ಷನ್ ನಡೆಯುವಾಗ ಮುನಾಂಜಪ್ಪನವರು ನಮ್ಮ ಪಕ್ಷದಿಂದ ಸ್ಪರ್ಧೆಯಾಗಿರ್ತಾರೆ. ಆ ಸಮಯದಲ್ಲಿ ನಾವು ಒಂದು ಸುಮಾರು ಒಂದು ನಲವತ್ತು ಕಾರಲ್ಲಿ ನಲವತ್ತು ಕಾರ್ ತಗೊಂಡು ಸುಮಾರು ಅರವತ್ತು ಅರವತ್ತೈದು ಜನ ಬೆಂಗಳೂರಿಂದ ನಮ್ಮ ತಾಲೂಕಲ್ಲಿರುವ ಜನರೆಲ್ಲ ಕೂಡ ಎಲ್ಲರನ್ನೂ ಒಟ್ಟುಗೂಡಿಸಿ ಒಟ್ಟುಗೂಡಿಸಿ ಅರವತ್ತೈದು ಎಪ್ಪತ್ತು ಜನ ನಾವು ಅಮರಜ್ಯೋತಿ ಶಾಲೆ ಹತ್ರ ಬಂದ್ವಿ. ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ. ಅವತ್ತು ನಮ್ಮ ಎಂ ಆರ್ ಮುರಳಿ ಅನ್ನೋರು, ಸ್ಯಾಮೇಗೌಡ್ರನ್ನವರು ಕೂಡ ನಮ್ಮ ಅಧ್ಯಕ್ಷರ ಜೊತೆಯಲ್ಲಿದ್ದರು. ಹದಿನೈದು ವರ್ಷದ ಹಿಂದೆ ನಾವು ಪಕ್ಷಕ್ಕೆ ಸೇರ್ಪಡೆಗೊಂಡ್ವಿ. ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ಪಕ್ಷದ ಸಿದ್ಧಾಂತ, ಒಂದು ನಾಯಕರು, ಅವರ ನಾವು ಅವರ ನೇತೃತ್ವದಲ್ಲೇ ನಾವು ಮುಂದುವರಿಬೇಕು ಅಂತ ಹೇಳ್ಬಿಟ್ಟು, ಏನು ನಾವು ಪಕ್ಷ ಅಂದಮೇಲೆ ಪಕ್ಷದ ಒಬ್ಬರ ಪಕ್ಷದಲ್ಲಿ ಒಬ್ಬರನ್ನ ನಾವು ನಂಬಿರ್ತೀವಿ, ಅವರ ನೇತೃತ್ವದಲ್ಲೇ ಅವರ ಗೆರೆ ಹಾಕಿದ್ರೆ ನಾವು ದಾಟಲ್ಲ ಇವತ್ತುವರೆಗೂ. ಹದಿನೈದು ವರ್ಷದಿಂದ ಕೂಡ ಅದೇ ಥರ ನಾವು ನಾಗರಾಜನವರ ಜೊತೆಯಲ್ಲೇ ಕೂಡ ರಾಜಕೀಯ ಮಾಡ್ಕೊಂಡು ಬಂದ್ವಿ. ಅದೇ ಥರ ಮುಷ್ಟೂರು ಪಂಚಾಯತಿ ಜವಾಬ್ದಾರಿ ಕೊಟ್ಟಾಗ ಕೂಡ ಕರೋನಾ ಸಮಯದಲ್ಲಿ ಕರೋನಾ ಕಿಟ್ಟನ್ನು ಕೊಟ್ಟರು ಮಾನ್ಯ ಶಾಸಕರು. ಅವಾಗ ಶಾಸಕರಾಗಿರ್ಲಿಲ್ಲ. ಆ ಕಿಟ್ನಲ್ಲಿ ಆ ಕಿಟ್ಟನ್ನ ಪ್ರತಿ ಹಳ್ಳಿಗೂ ಕೂಡ ನಾನು ಅಧ್ಯಕ್ಷರು, ನಾನು ಬರಲ್ಲ, ನೀವು ನೀವು ಹೋಗಿ ಕೊಡಿ ಅಂತ ಹೇಳಿಲ್ಲ ನಾಗರಾಜನ್ನವರು. ಒಂದು ಕಡೆಯಿಂದ ಹೆಬ್ನಿ ಪಂಚಾಯತಿ, ಬೈರ್ಕೂರ್ ಪಂಚಾಯತಿ ಮುಗಿಸ್ಕೊಂಡು ಮುಷ್ಟೂರು ಪಂಚಾಯತಿಗೆ ಬಂದ್ವಿ. ಆವತ್ತು ನಗವಾರದಲ್ಲಿ ಕೊಡಕ್ ಕೂಡ ನಮ್ಗೆ ಯಾರು ಲೀಡರ್ಗಳಿಲ್ಲ. ಈವನ್ ನಗವಾರಕ್ಕೆ ನಮ್ಮ ಅಧ್ಯಕ್ಷರ ಜೊತೆಯಲ್ಲಿ ಹೋಗಿ ಬ್ಯಾಟ್ನೂರ್ ಸೀನನ್ನ, ವರ್ಧನ್ ಅವ್ರು, ನಾವು ಗೋಪಾಲನ್ನವರು ಬ್ಯಾ ನಗವಾರಕ್ಕೆ ಹೋಗಿ ಕೂಡ ಮನೆ ಮನೆಗೆ ಹೋಗೋ ಕಿಟ್ಟನ್ನು ಹಂಚ್ಕೊಂಡು ಬಂದಿದ್ದೀವಿ. ಅದೇ ಥರ ಪಂಚಾಯತಿ ಎಲೆಕ್ಷನ್ ಬಂದಾಗ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಜವಾಬ್ದಾರಿಯನ್ನು ಕೊಟ್ಟರು. ಅವತ್ತು ಕೂಡ ನಿಭಾಯಿಸಿ ಅವ್ರಿಗೆ ಪಂಚಾಯತಿ ಜವಾಬ್ದಾರಿ ನಮ್ಮ ಜೆ ಡಿ ಎಸ್ ತೆಕ್ಕೆಗೆ ಬರಂಗೆ ಮಾಡಿ ಅದನ್ನು ಕೂಡ ನಾವು ಪಕ್ಷಕ್ಕೆ ಅರ್ಪಣೆ ಮಾಡಿರ್ತೀವಿ. ಇವತ್ತಿನೂ ಅವತ್ತು ಒಂದೇ, ಇವತ್ತು ಒಂದೇ. ಹದಿನೈದು ವರ್ಷದಿಂದ ನಮ್ಮ ಅಧ್ಯಕ್ಷರೇ ನಮ್ಮ ಬಾಸು, ನಾಗರಾಜನ್ನವರೇ ನಮ್ಮ ಲೀಡ್ರು. ಯಾಕಂತಂದ್ರೆ ಅವರ ಮಾತು ಮೀರಿ ನಾವ್ಯಾವುದು ದಾರಿಯನ್ನ ತಪ್ಪುವುದಿಲ್ಲ, ಎಂದಿಗೂ ಅವ್ರ ಜೊತೆನೇ ಅವರ ಜೊತೆಯಲ್ಲೇ ರಾಜಕೀಯ ಮಾಡ್ತಿರ್ತೀವಿ, ಮುಂದೆ ಕೂಡ ಮಾಡಕ್ಕೆ ಸಿದ್ಧ ಇದ್ದೀವಿ. ಯಾಕಿದೆಲ್ಲ ಅಂತಂದ್ರೆ ನಮ್ಮ ಪಕ್ಷದಲ್ಲಿ ನಿಷ್ಠಾವಂತ ನಾಯಕರು, ನಿಷ್ಠಾವಂತ ಅಧ್ಯಕ್ಷರು ನಾಗರಾಜನ್ನವರು. ಯಾಕೆಂದ್ರೆ ಅದೇ ನಾವು ನೋಡ್ಬೇಕಂತಂದ್ರೆ ಇಪ್ಪತ್ತೈದು ವರ್ಷದಿಂದ ಅವ್ರ ನಿಷ್ಠಾವಂತ ಏನು ಅಂತಂದ್ರೆ ಇಪ್ಪತ್ತೈದು ವರ್ಷ ಕೂಡ ಕಾಡೇನಹಳ್ಳಿಯಲ್ಲಿ ಅಧ್ಯಕ್ಷರಾಗಿದ್ದಾರೆ. ಯಾವುದಕ್ಕೆ? ಹಾಲ್ ಡೈರಿಗೆ. ಇದಲ್ಲದೆ ಯಾವ್ಯಾವ ಕ್ಷೇತ್ರದಲ್ಲಿ ಅವರು ಬಂದಿದಾರೋ, ಒಂದು ಲಾಯರ್ ಲಾಯರ್ ಅಸೋಸಿಯೇಷನ್ ಇರ್ಬೋದು, ಒಂದು ರೋಟರಿಯಲ್ಲಿರ್ಬೋದು, ಎಲ್ಲದರಲ್ಲೂ ಕೂಡ ಅವರ ಶ್ರಮ ವಹಿಸಿ ಕೆಳಗಿಂದ ಮೇಲ್ ಬಂದು ಅಧ್ಯಕ್ಷರಾಗಿ ಮತ್ತೆ ಕೂಡ ನಮ್ಮ ಪಕ್ಷದಲ್ಲಿ ಕೂಡ ಅಧ್ಯಕ್ಷರಾಗಿ ಇವತ್ತು ಕೂಡ ಒಂದು ಮಾನ್ಯ ಎಲೆಕ್ಷನ್ನಲ್ಲಿ ಎಮ್ ಎಲ್ ಎ ಎಲೆಕ್ಷನ್ ಗೆದ್ದಿದ್ದು ಒಂದು ಎಕ್ಸಾಂಪಲ್ ಆಯಿತು. ಎಂ ಪಿ ಎಲೆಕ್ಷನ್ ಗೆದ್ದಿದ್ದು ಇದೇ ಮುಲ್ಬಾಗ್ಲಲ್ಲೇ ಹೈಯೆಸ್ಟ್ ಮೆಜಾರಿಟಿ ನಮ್ಮದು ಎಂ ಪಿ ಎಲೆಕ್ಷನ್ನಲ್ಲಿ. ಎಂ ಪಿ ಎಲೆಕ್ಷನ್ ಕೌಂಟ್ ಆಗುವಾಗ ಸೀದಾ ಎಪ್ಪತ್ತೈದು ಸಾವಿರ ಮೆಜಾರಿಟಿಯಲ್ಲಿತ್ತು. ಆವಾಗ ಕೆಳಗಡೆ ಬಂತು ಬಂತು ಎರಡು ಸಾವಿರಕ್ಕೆ ಬಂತು. ಆ ಕೂಡ MULBAGAL ನಮ್ಮ ಅಣ್ಣನವರ ನಮ್ಮ ಟೀಮ್ ಏನಿದೆಯೋ ನಮ್ಮ ನಾಯಕರ ಸಮ್ಮುಖದಲ್ಲಿ ಏನು ಎಲೆಕ್ಷನ್ ನಡೀತೋ ಎಂ ಪಿ ಎಲೆಕ್ಷನ್ ಅಲ್ಲಿ ಕೂಡ ಅದ್ಭುತವಾಗಿ ನಮ್ಮ ಎಂ ಪಿ ಎಲೆಕ್ಷನ್ ಗೆದ್ರು, ಅವರು ವಿಜೇತರಾದರು. ಇದು ನಮ್ಮ ಮುಂದಿನ ಕೂಡ ನಾವು ನಮ್ಮ ಅಧ್ಯಕ್ಷರ ಇದಿಯಲ್ಲೇ ನಾವು ಮುಂದೆ ನಡ್ಕೊಂಡು ಹೋಗ್ತೀವಿ. ನಿಮ್ಮ ಸಹಕಾರ ಕೂಡ ನಮ್ಮೆಲ್ಲರಿಗೂ ತುಂಬ ಕೊಟ್ಟಿದ್ದೀರಾ. ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಸಹಕಾರ ನಮ್ಮ ಮೇಲೆ ಇರಲಿ ಅಂತೇಳಿ ನನಗೆ ಈ ಸಂಘದ ಅಲ್ಲಿ ಕರೆದು ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟಿಕ್ಕರ್ತ ನಿರ್ದೇಶಕರ ನಾಗರಾಜನ್ ಅವ್ರಿಗೆ, ಈ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.